ನಮಸ್ಕಾರ ಸ್ನೇಹಿತರೆ, ಆಸ್ ಯೂಶುವಲ್ ನಾನು ಕಾರ್ತಿಕ್ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೊ ನಾನು ನೋಡಪ್ಪ ನೋಡ್ರಿ, ನನಗೇನು ಅಭಿಮಾನಕ್ಕೋಸ್ಕರ ನಾನು ಮಾಡ್ತಿರೋದು, ಜೊತೆಗೆ ನಮ್ಮ ಜೆ ಡಿ ಎಸ್ ಪಕ್ಷ ಬರಬೇಕು, ನಾನು ಅದರ ಒಂದು ಖುಷಿ ನಮಗೆ ಕುಮಾರ್ ಕುಮಾರಸ್ವಾಮಿ ಅವರು ಬಂದರೆ. ಸೊ ಹಂಗಾಗಿ ಬ್ಯಾಕ್ ಟು ಬ್ಯಾಕ್ ಯಾರೇ ಏನಾರು ಯಾರು ಮಾತಾಡ್ ಮಾತಾಡೋದಿಲ್ಲ, ಇದು ಮಾಡೋದಿಲ್ಲ ಸುಮ್ಮನೆ. ಸೊ ಅದಕ್ಕೋಸ್ಕರ ನಾವು ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳನ್ನ ಮಾಡ್ತಾ ಇದ್ದೀವಿ. ನೀವು ಮಾಡಿ ಯಾರು ಇದ್ದರೆ. ಅದು ಬಿಟ್ಬಿಟ್ಟು ಬೇರೆ ಬೇರೆ ರೀತಿ ಏನೇನೋ ಮಾತಾಡೋದು ಸರಿಯಲ್ಲ, ಆಯಿತಾ? ಆಯ್ತಪ್ಪ, ನಾನೇನಾರು ತಪ್ಪು ಮಾತಾಡಿದರೆ ಕೆಲವರು ಏನೇನೋ ಬೈದಿ ಅಂದರೆ ಕಮೆಂಟ್ಗಳು ಹಾಕಿದಿರಲ್ಲ, ಹೋಗ್ಬಿಟ್ಟು ನಿಮ್ಮ ಅವ್ವ ನಿಮ್ಮ ಅಪ್ಪ ನಿನ್ನೆ ನಿಮ್ಮ ಹೆಂಡ್ತಿದ್ದೀರ ಏನಾರ ಇದ್ದರೆ ಫಸ್ಟು ಅವ್ರಿಗೆ ತೋರಿಸಿ, ತೋರಿಸ್ಬಿಟ್ಟು ಇವ್ನು ಹಿಂಗೆ ಮಾತಾಡಿದಾನೆ, ಇವನು ನಮ್ಮ ಇವನು ಅಯ್ಯೋ ಏನೋ ಒಂದು ಹೇಳ್ಬಿಟ್ಟು ನಾನು ಹಿಂಗೆ ಬೈದಿದ್ದೀನಿ ಅಂತ ಹೇಳಿ, ಅವಾಗ ಅವ್ರು ಏನಂತಾರೆ ಅದಕ್ಕೆ ರಿಯಾಕ್ಟ್ ಮಾಡಿಬಿಟ್ಟು ಆಮೇಲೆ ಮಾತಾಡಿರಂತೆ, ಆಯಿತಾ? ನನಗೆ ಹೇಳ್ತಾ ಇದ್ದೀನಲ್ಲ, ನಿಮ್ಗಿಂತ ಇಲ್ಲ ಬ ನಿನ್ನ ನಂಬರ್ ಹಾಕೋ ಮಾರಾಯ, ನಾನೇ ಬ ಹೆಸ್ರುಗಳೆಲ್ಲ ಬೇಡ, ಅಲ್ಲಿ ಕಮೆಂಟಲ್ಲಿ ಹೋದ್ರು ಹಂಗೆ ಇಟ್ಟಿದ್ದೀನಿ ಹಂಗೇನೆ, ಆಯಿತಾ? ನಿನಗೆ ಮಾನ ಮರ್ಯಾದೆ ಇದ್ರೆ ನಂಬರ್ ಹಾಕು, ನಾನೇ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ವೈಫೋ ಅಥವಾ ನಿಮ್ಮ ತಂದೆ ತಾಯೋ ನಿಮ್ಮ ಅಣ್ಣ ತಮ್ಮಂದ್ರೋ ಯಾರಿದ್ದಾರೆ ನೋಡಪ್ಪ, ನಾನು ಹಿಂಗೆ ವೀಡಿಯೋ ಹಾಕಿದ್ದೆ, ಇವ್ನು ಹಿಂಗೆ ಬೈದವನೆ, ಇವನದ ನಾನದೋ ಅಂತ ಕೇಳ್ತೀನಿ. ಆ ಮಾತುಗಳೆಲ್ಲ ಬೇಡ. ನಿನಗೆ ನಿಮ್ಗಳಿಗೆ ತಾಕತ್ತು ಅಥವಾ ಗಂಡಸ್ತನ ಅಥವಾ ನಿಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಮಕ್ಕಳೇ ಆಗಿದ್ರೆ ನೀವು ಚರ್ಚೆ ಮಾಡಿ, ತಪ್ಪಿರ್ ನಾವು ತಪ್ಪು ಅಂತ ಒಪ್ಕೊಂತೀವಿ ಅಥವಾ ಏನೋ ಒಂದು, ಆಯ್ತಾ? ನಾವೇನೋ ಅಸಂವಿಧಾನಿಕ ಪದ ಏನಾರು ಹಾಕಿದ್ದೀನೇನ್ರಿ? ನಾನು ಇರೋ ಫ್ಯಾಕ್ಟು ಇರೋ ಸತ್ಯಗಳನ್ನ ಕಿಂಡಲ್ ಮಾಡಿ ಹೇಳಿದ್ದೀನಿ. ನೀನು ಕಿಂಡಲ್ ಮಾಡಪ್ಪ, ನಮಗೇನು ಬೇಜಾರಿಲ್ಲ, ಏಕೆಂದರೆ ನಿಮ್ಗೆ ಮೆಟೀರಿಯಲ್ಗಳೇ ಇಲ್ವಲ್ಲ. ಹೋಗ್ಲಿ ಸ್ನೇಹಿತರೆ, ಅದು ಹಾಳಾಗೋಗ್ಲಿ, ನನಗೆ I am not least bothered. ನಾನು ಯಾರೇನೇ ಅಂದ್ರೂ ತಲೆ ಕೆಡಿಸ್ಕೊಳ್ಳಲ್ಲ, ಮಾಡ್ತಾನೆ ಇರ್ತೀನಿ. Because ನನ್ನ ಹೆಮ್ಮೆ, ನನ್ನ ಕುಮಾರಸ್ವಾಮಿ, ನನ್ನ ಒಕ್ಕಲಿಗ, ನನ್ನ ಪೂರ ಸಮಾಜ, ವಿಶ್ವ ಮಾನವತೆ. ಸೊ ಹಂಗಾಗಿ ಸ್ನೇಹಿತರೆ, ಇವಾಗ ಟಾಪಿಕ್ಕಿಗೆ ಬಂದ್ಬಿಡೋಣ. ಸೊ ನಮ್ಮ ಜಮೀರ್ ಅಹಮದ್ ಖಾನ್ ವಸತಿ ಸಚಿವರು ಕರ್ನಾಟಕ ಸರ್ಕಾರ, ವಕ್ಫ್ ಸಚಿವರು ಕರ್ನಾಟಕ ಸರ್ಕಾರ, ಅಲಿಯಾಸ್ ಮೋಟು ಜಮೀರ್ ಅಹಮದ್ ಖಾನ್, ಅಲಿಯಾಸ್ ಚೋಟು ಜಮೀರ್ ಅಹಮದ್ ಖಾನ್ ಒಂದು ಎರಡು ಬಸ್ಗೆ ಒಂದೇ ಚಾರ್ಸಿ ನಂಬರ್ನ ಬಳಸಿ ನಮ್ಮ ಕೆಆರ್ಪೇಟೆ ಹತ್ರ ಸಿಗಾಕಂಡಂತ ನಮ್ಮ ಚೋಟು ಮೋಟು ಜಮೀರ್ ಅಹಮದ್ ಖಾನ್ ಹೇಳ್ತಾರೆ ಪುಣ್ಯಾತ್ಮರು, ರೀ ಕುಮಾರಸ್ವಾಮಿ ಏನ್ರಿ ಅಜೋ ಹಂಗಲ್ಲ ಅಜಿ, ಒಂದ್ಸಲ ಸಾಲ ಮನ್ನಾ ಮಾಡ್ಬಿಟ್ರೆ ಆಗೋಗುತ್ತಾ ಅಂತ ಹೇಳ್ತಾರೆ. ಅಲ್ಲ ಜಮೀರ್ ಬಾಯ್, ನಿಮ್ಮ ಭಾಷೆಲ್ಲ ಹೇಳ್ತೀನಿ, ನಿಮ್ದಕ್ಕೆ ರೈತರಿಗೆ ಸಾಲ ಮನ್ನಾ ಮಾಡೋಕ್ಕೆ ಆಗುತ್ತೆ, ತಾಕತ್ತು ಇದ್ರೆ ನಿನ್ನ ಲೆಕ್ಕದ ರಾಮಯ್ಯಂಗೆ ಹೋಗಿ ಒಂದು ಬಾರಿ ಸಾಲ ಮನ್ನಾ ಮಾಡಿಸು ಜಮೀರ್ ಬಾಯ್. ಯಾಕೆ ತಾಕತ್ತು ಇಲ್ವಾ? ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತ್ಯ, ಯಾವ ಐದು ಗ್ಯಾರಂಟಿ ಬಂದು ನೋಡೋದ್ರ ಅವಸ್ ಅವ್ಯವಸ್ಥೆಗಳನ್ನ ಜಮೀರ್ ಬಾಯ್. ಕಂಗ್ರ್ಯಾಚುಲೇಷನ್ ಬ್ರದರ್, ಗೊತ್ತಾಯ್ತಾ ಜಮೀರ್ ಬಾಯ್? ಈ ಗಿರಾಕಿ ಕತೆ ಹೇಳ್ಬಿಡ್ತೀನಿ ಕೇಳಿ. ನಮ್ಮ ಕುಮಾರ, ನನ್ನ ಕುಮಾರಸ್ವಾಮಿ ಇಂಥವನ್ನೇ ಬಳಸೋದು, ಏನು ಮಾಡುವ? ಈ ಗಿರಾಕಿ ಹೆಂಗೋ ಕುಮಾರಸ್ವಾಮಿಗೆ ಬಂದು ಕುಮಾರಣ್ಣ ಕುಮಾರಣ್ಣ ಅನ್ಕೊಂಡು ಹೋದ. ಹೋದ್ಮೇಲೆ ಹಿಂಗೆ ಬಾಂಧವ್ಯ ಬೆಳೀತು, ಆಯಿತು. ಏನೋ ಕುಮಾರಸ್ವಾಮಿ ಅವ್ರ ಬಾಂಧವ್ಯ ಬೆಳೀತು, ಆಯಿತು, ಸರಿ, ಓಕೆ. ಈ ಗಿರಾಕಿ ಒಂದು ಬಾರಿ ಜಯನಗರ ವಿಧಾನಸಭೆಯಲ್ಲಿ ಸೋತರು, ಆಮೇಲೆ ಲೋಕಸಭೆಯಲ್ಲಿ ಸೋತರು. ಸೋತಂಥವನ್ನ ಏನೋ ಆಯಿತು, ಕುಮಾರಸ್ವಾಮಿ ಅವ್ರಿಗೆ ಗೊತ್ತಲ್ಲ ಹೆಣ್ಣು ಹೃದಯ. ಕುಮಾರಣ್ಣ ಅದು ನಮ್ದಕ್ಕೆ ಹಂಗಲ್ಲ ಕುಮಾರಣ್ಣ, ಹಿಂಗೆ ಕುಮಾರಣ್ಣ, ಅದು ಕುಮಾರಣ್ಣ, ಇದು ಕುಮಾರಣ್ಣ ಅನ್ಕೊಂಡು ಅವ್ರ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದ ಈ ಗಿರಾಕಿ. ಸೊ ಒಂದ್ಸಲ ನನ್ನ ಕುಮಾರಸ್ವಾಮಿ ಜೊತೆ ಈ ಗಿರಾಕಿ ವಿಧಾನಸೌಧದಲ್ಲಿ ಹೋಗ್ಬೇಕಾರೆ ನೋಡಕ್ಕೊಳ್ಳೆ ಮನುಷ್ಯರು ರೀತಿ ಇದ್ನೋ ಅವ್ನಿಗೆ ಹೆಂಗ್ ಕಣ್ಣೋ ಗೊತ್ತಿಲ್ಲ, ಅಲ್ಲಿ ಗನ್ಮನ್ಗೆ ಅಥವಾ ಅಲ್ಲಿ ಒಂದು ಸೆಕ್ಯೂರಿಟಿ ಆಫೀಸರ್ಗೆ ಮೊದಲೇ ಚೋಟು ಮೋಟು ಈ ಇರೋದೇ ಇಟ್ಟುದ್ದ ಇನ್ನೇನೇನು ಎಟ್ಟುದ್ದ ಎಲ್ಲೆಲ್ಲೈತೋ ಅಪ್ಪ ನಿಂದು ಬೇರೆದಲ್ಲ ಕೈ ಕಾಲು ಹೇಳಿದ್ದು. ಆದಾಗ ಇವನ್ನ ಹಿಂದೆ ಮುಂದೆ ನೋಡಿದ್ನಂತೆ ಬಿಡಕ್ಕೆ. ಅದಕ್ಕೆ ನಮ್ಮ ಭಾಳ ಮುತ್ತುರತ್ನ ಅಂದ್ಬಿಟ್ಟು ನನ್ನ ಕುಮಾರಸ್ವಾಮಿ ನನ್ನ ಕುಮಾರ ಪಾಪ ನೋಡಿ ಇವತ್ತು ಬಿಡ್ತಾ ಇಲ್ವಲ್ಲ ಇವನ್ನ ಎಮ್ ಎಲ್ ಎ ಮಾಡೇ ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಅವತ್ತು ನಮ್ಮ ಎಸ್ ಎಂ ಕೃಷ್ಣ ಅವರು ರಾಜೀನಾಮೆ ಕೊಡ್ತಾರೆ ಚಾಮರಾಜಪೇಟೆಯಲ್ಲಿ ಎರಡು ಸಾವಿರದ ಆರರಲ್ಲಿ, ಎರಡು ಸಾವಿರದ ಐದು ನಾಲ್ಕು ಐದು I think. ಆವಾಗ ಈ ಈ ಗಿರಾಕಿನ ಅಲ್ಲಿ ದರಿದ್ರ ನಾರಾಯಣ ರ್ಯಾಲಿ ಅಂತ ನನ್ನ ದೇವೇಗೌಡರು ಕುಮಾರಸ್ವಾಮಿ ದೇವೇಗೌಡರು ಕುಟುಂಬ ಕಾಲ್ದುಳ್ಗೋ ಒಂದು ಸಮ ಇಲ್ಲ, ಅವರು ನಿತ್ಯಕರ್ಮ ಮಾಡೋ ನೀರನ್ನು ದೂರದಿಂದ ನೋಡಲ್ಲ ಅಂತ ಅಯೋಗ್ಯ ಕುಳ್ಳ ಚೋಟು ಮೋಟು ಜಮೀರ್ ಖಾನ್ ಅಲಿಯಾಸ್ ವಸತಿ ಸಚಿವ ಆಯಿತಾ ಗೆಲ್ಲಿಸ್ಕೊ ಬರ್ತಾರೆ. ಯಾ ದರಿದ್ರ ನಾರಾಯಣ ರ್ಯಾಲಿ ಮಾಡಿ ಈಗ ದರ್ದರಿದ್ರವಾಗಿ ಮಾತಾಡೋ ಅಂತ ನಮ್ಮ ಜಮೀರ್ ಅಹಮದ್ ಖಾನ್ ನಿನಗೆ ಮಾನ ಮರ್ಯಾದೆ ಇಲ್ವೇನೆ ನಿನಗೆ? ಆ ಕರಿಯ ಅಂತ ಬೈ ಅವತ್ತು ಸಿಕ್ಬಿಟ್ಟಿದ್ರೆ ನಮ್ಮ ಒಕ್ಲಿಗರ ಕೈಲಿ ನಿನಗೆ ಇದು ಏನೋ ಇಂಟರ್ನಲ್ ಗುಪ್ತಚರ ಇಲಾಖೆ ಆಗಿದ್ದಕ್ಕೆ ಬರಲಿಲ್ಲ ನಿನಗೆ. ನೀನು ಆಯ್ತಪ್ಪ ಬಿಳಿಯ ಅಲ್ವಾ ನೀನು, ಹೇಳು ಓಲಿ ಬಿಳಿಯ ಕರಿಯೋದು ಇದೇಳು ನಿಮ್ದಕ್ಕೆ ಭಾಷೆಲಿ ಬಿಳಿ ಅಂದರೆ ಏನು ಕರಿ ಅಂದರೆ ಏನು ಹೇಳು. ಅಯೋಗ್ಯ ನಾನು ಅಯೋಗ್ಯನ ಥರ ಮಾತಾಡ್ಕೊಂಡು ಒಬ್ಬ ವಸತಿ ಸಚಿವ ಆಗಿದ್ಯಾ, ಎಂತೆಂಥವ್ರನ್ನ ಅಂಬರೀಷ್ ಆಗಿದ್ರು, ಲೇಔಟ್ ಕೃಷ್ಣಪ್ಪನವ್ರಾಗಿದ್ರು, ರೇವಣ್ಣವ್ರಾಗಿದ್ರು, ವಿ ಸೋಮಣ್ಣವ್ರಾಗಿದ್ರು. ಓಲಿ ಅವರಷ್ಟು ನೀನು ಬರಲ್ಲ, ಅವರಲ್ಲಿ ಒಂದು ಪರ್ಸೆಂಟ್ ಕೆಲಸ ಮಾಡು, ನಿಂದಕ್ಕೆ ಒಂದು ಪರ್ಸೆಂಟ್ ಕೆಲಸ ಮಾಡು ಆಯಿತಾ. ಆ ಕನ್ನಡ ಮಾತಾಡ್ತೀಯಾ, ಆ ಕನ್ನಡನೋ ಏನೋ ಹೇಳು ಅನ್ನೋದಕ್ಕೆ ಹೇಳು ಹೇಳ್ತೀನಿ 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 ಅಂತೀಯ. ಆ ನಿಂದಕ್ಕೆ ಹೇಳ್ಬೇಡ ಕಣಪ್ಪ, ನಿಮ್ದಕ್ಕೆ ಹೇಳು ಆಯಿತಾ ಜಮೀರ್ ಖಾನ್. ಅದೆಲ್ಲ ಒಂದು ಕಡೆ ಇಟ್ಬಿಡೋಣ ಆಯಿತಾ. ಕರಿಯ ಕುಮಾರಸ್ವಾಮಿ ಅಂತ ಹೇಳಿದಲ್ಲ, ಶ್ರೇಷ್ಠವಾದ ಬಣ್ಣ ಕ ಕರಿ ಕಲರು ರಾಗಿ, ರೋಗ ಬರೋದಿಲ್ಲ ಅದಕ್ಕೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಧಾನ್ಯಕ್ಕೆ ರೋಗ ಬರೋದಿಲ್ಲ ಅಂತ ಕರಿಯ ಅಂತ ಕರಿಯ ಕಲ್ಲರು ನನ್ನ ಕುಮಾರಸ್ವಾಮಿ, ನಾವು ಇರೋದು ಕರಿಗೆ. ನೀನು ಬಿಳಿಯ, ಎಲ್ಲ ರೋಗ ಬಂದು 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 ಚೋಟು ಮೋಟು ಆಗ್ಬಿಟ್ಟಿದ್ಯಾ ನೀನು. ಇನ್ನೆಲ್ಲೆಲ್ಲಿ ರೋಗ ಹತ್ತಿಸ್ಕೊಂಡಿದ್ಯೋ, ಇರೋದೇ ಇಟ್ಟುದ. ನಮ್ಮ ಮಂಡ್ಯ ಕಡೆ ಬೈತಾರೆ, ಯಾವ ರೀತಿ ಇದ್ಯಾವ್ದಲ್ಲ ಇದು ಇರೋದು ಇಟ್ಟುದ ಮೋಟುದ ತಂದು ನಮ್ಮ ಆ ತರ್ಲೆ ಬಡೆ ತಗೋ, ಇವಕ್ಕೆ ಅರ್ಥ ಆಗಲ್ವೇನ್ಲ? ಒಂದು ಗಾದೆ ಮಾತಿಲ್ವಾ, ಈ ಕುಮಾರನ್ಗೆ ಅರ್ಥವೂ ಆಗೋದಿಲ್ಲ ಇಂಥವನ್ನೆಲ್ಲ ಬಳಸ್ಕೊಂಡು. ಡ್ಯಾಶ್ ನಂಬಿದ್ರು ಡ್ಯಾಶ್ ಊಟ ಮಾಡಬಾರ್ದು ಅಂತ, ಅಥವಾ ಡ್ಯಾಶ್ ನಂಬಿದ್ರು ಡ್ಯಾಶ್ ನಮ್ ನಂಬಿದ್ರು ಡ್ಯಾಶ್ ನಂಬೋದು ಅಂತ ಗಾದೆ ಮಾತುಗಳಿಲ್ಲ ಅಂತ ಇದಕ್ಕೆ ಸೇರ್ದವನಿದು. ಇದು ಯಾವ್ದಲ್ಲ ಇದು ತರ್ ತರ್ಲೆ ಥರ ಮಾತಾಡ್ಕೊಂಡು ಕರಿಯ ಗಿರಿಯ ಅನ್ಕೊಂಡು. ಆ ಇವಂದು ಎಲ್ಲೆಲ್ಲಿ ಬಿಳಿಗೈತೆ ನೋಡ್ಬೇಕು ಕಲ. ಅದೇನೋ ಕುಮಾರಸ್ವಾಮಿದ್ ನೋಡಿದೀನಿ, ಆರ್ ಎಸ್ ಎಸ್ ತೊಂದ್ನಲ್ಲ, ಇನ್ನೇನೇನು ನೋಡಿ ಹಂಗೆಲ್ಲ ನೋಡಿರೋದಕ್ಕೆ ಇದು ಇನ್ನೂ ಜೀವಂತವಾಗಿರೋದು ಕಣ್ಲ ಅಂತ ಹೋಗಿತಾರೆ ಜಮೀರಣ್ಣ. ನನಗೆ ನಿನಗೆ ವೈಯಕ್ತಿಕವಾಗಿ ಏನೂ ಇಲ್ಲಪ್ಪ. ನೀನು ಯಾವಾಗ ನೀನು ಕುಮಾರಸ್ವಾಮಿ ಟಚ್ ಮಾಡ್ತೀಯ ಆವಾಗ ನಾವು ಎಲ್ಲನೂ ನಿಂದನ್ನ ಟಚ್ಚು ಮಾಡಬೇಕು ಆಗುತ್ತೆ, ಆಯಿತಾ ಜಮೀರ್ ಖಾನ್. ಆಮೇಲೆ ಮಾತೆತ್ತಿದ್ರೆ ಅಷ್ಟು ಕೋಟಿ ಅದನ್ನ ಶ್ವೇತ ಪಡ್ಸ್ ಪತ್ರ ಹೊಡ್ಸು. ಶ್ವೇತಪತ್ರ ಅಂದರೆ ನಿನ್ನ ಯಾರು ಸ್ಟಾಫ್ ಇದ್ರೆ, ಏ ಶ್ವೇತಾ ಬನ್ನಿ ಬನ್ನಿ ಇಲ್ಲಿ ನಿಮ್ಮ ಪತ್ರ ಹೊಡ್ಸಿ ಅಂದ್ಬಿಟ್ಟು. ಆಮೇಲೆ ಶ್ವೇತಪತ್ರ ಅಂದರೆ ವೈಟ್ ಪೇಪರ್, ನೀನು ಏನು ಮಾಡಿದ್ದೆ ಹೊಡ್ಸು, ನಾನು ಅದಕ್ಕೆ ದಾಖಲಾತಿಗಳನ್ನ. ನಿನ್ನ ಯೋಗ್ಯತೆಗೆ ಒಂದು ಮನೆ ಹಂಚಿದ್ಯಾ ನೀನು? ಬಾ ಆಯಿತು, ನಮ್ಮ ಮೈಸೂರಿಗೆಲ್ಲ ಹಂಚಿದ್ಯಾ ಬಾ, ಮಂಡ್ಯಾಗೆಲ್ಲ ಹಂಚಿದ್ಯಾ ಬಾ. ಹೌದಿಲ್ಲಿ ಸುಮ್ಮನೆ ಚೋಟು ಮೋಟು ಥರ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಆ ಸಿದ್ದರಾಮಯ್ಯ ಅವ್ರಿಗೆ ಬಕೆಟ್ ಹಿಡ್ಕೊಂಡು, ಆ ಥೋ ನೀವೆಲ್ಲ ಮಂತ್ರಿಗಳು, ನೀವು ನಿಮ್ಮ ಯೋಗ್ಯತೆಗೆ ನಿಮ್ಮನೊಂದೇನು ಪ್ರಯೋಜನ? ಕುಮಾರಸ್ವಾಮಿಗೆ ಬ ಇರಲಿ ಬಿಡಿ, ಬಳದು ಬಿಟ್ಟಿದ್ದೀರಾ ಈಗ, ಆಯ್ತಪ್ಪ ಜಮೀರ್ ಖಾನ್. ಹಾಂ, ಓಲಿ ನಮ್ಮ ನಮ್ಮ ಜೆ ಡಿ ಎಸ್ ಅವ್ರದ್ದು ಅಂದರೆ ಕುಮಾರಸ್ವಾಮಿ ಅಂತೀಯಲ್ವಾ, ಸಗೀರ್ ಅಹಮದ್ ಅಂತ ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಕೆ ಎಸ್ ಆರ್ ಟಿ ಸಿಗೆ ಲೈಫ್ ಕೊಟ್ಟವರು. ಓಲಿ ಅವ್ರದ್ದಾರು ಹೋಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಕೊಂಡು ಅಟ್ಲೀಸ್ಟ್ ಅವರು ಓಡಾಡ್ತಾರಲ್ಲ, ಓಡಾಡ್ಕೊಂಡು ಬಾ, ಆಯಿತಾ. ಅಬ್ದುಲ್ ನಜೀರ್ ಸಾಬ್ರು ಅವ್ರ ಹತ್ರಕ್ಕೂ ನಿನ್ಗೆ ಹೋಗೋಕೆ ಯೋಗ್ಯತೆ ಇಲ್ಲ. ಆ ನೀನು ಮಂತ್ರಿ ಆಗೋದಕ್ಕೆ ಅನ್ಫಿಟ್ಟು. ತನ್ವೀರ್ ಸೇಟು ಕೊಡಬೇಕಿತ್ತು, ನೀನು ಅವ್ನಿಗೆ ಏನೇನು ಕೊಟ್ಟಿದ್ಯೋ ಏನೋ, ಏನೇನು ಹಿಡ್ದಿದ್ಯೋ ಏನೋ ನಮ್ಮ ಸಿದ್ದರಾಮಯ್ಯನವ್ರಿಗೆ, ಆ ನಿನಗೆ ಕೊಟ್ಟರು, ಆಯಿತಾ. ಆಯಿತು, ಹಾಳ ಹಾಳಾಗೋಲಿ ಅವರು ಅವ್ರ ಅವ್ರ ಹತ್ರಕ್ಕೂ ನೀನು ಹೋಗೋದಕ್ಕೆ ಸಮ ಇಲ್ಲ. ಅದು ಬಿಟ್ರೆ ನಿಮ್ಮ ಪಕ್ಷದಲ್ಲೇ ಇವತ್ತು ಅವ್ರ ವೈಫು ಮ ಎಮ್ ಎಲ್ ಎ ಆಗಿರ್ಬೇಕು, ಕಮರುದ್ದೀನ್ ಇಸ್ಲಾಂ ಅಂದ್ಬಿಟ್ಟು, ಮಿರಾಜುದ್ದೀನ್ ಪಟೇಲು, ಆಮೇಲೆ ಇವರು ತನ್ವೀರ್ ಸೇಠ್ ಅವ್ರ ತಂದೆ, ಇವ್ರದೆಲ್ಲ ಒಂಚೂರು ಅವ್ರೆಲ್ಲೆಲ್ಲ ಅವರೇ ಅಲ್ಲಿ ಹೋಗ್ಬಿಟ್ಟು ಒಂದು ಸುಮ್ಮನೆ ದೂರದಿಂದ ನೋಡ್ ಒಳ್ಳೆ ಬುದ್ಧಿ ಬರ್ಬೋದು ನಿನಗೆ. ಮಂತ್ರಿ ಆಗಿ ನೀನು ಅನ್ಫಿಟ್ ನೀನು, ಆಯಿತಾ. ನಿನಗೆ ಮಾಡೋಕ್ಕೂ ಏನೂ ಗೊತ್ತಿಲ್ಲ. ಅದು ಹಂಗಲ್ಲ, ನಾನು ಹೇಳ್ತೀನಿ, ನಾನು ಹಿಂಗೆ ಹೇಳಿದ್ದು ಅದು ಹಾಗೆ ಹಿಂಗೆ ಅಂತ ಬಿಡ್ತೀಯ. ನೀನೊಬ್ಬ ಮಂತ್ರಿನೇ, ಕನ್ನಡ ನೀಟಾಗಾರು ಕಲಿ. ಮೇಷ್ಟ್ರ ರಾಮಯ್ಯ ಇಲ್ವಾ, ಸಿದ್ದರಾಮಯ್ಯನವ್ರ ಹತ್ರ ಹೋಗು ಎರಡೆರಡು ಗಂಟೆ. ಮೇಷ್ಟ್ರೇ ನಾನು ಎರಡು ಗಂಟೆಗೆ ನೀ ಎರಡು ಗಂಟೆ ನಿಮ್ಮ ನಿಮ್ಮ ಇದಕ್ಕೆ ಬರ್ತೀನಿ, ನೀವು ನನಗೆ ಹೇಳ್ಕೊಡಿ, ನಾನು ಎಲ್ಲವನ್ನು ಹೇಳಿ ಹೇಳಿ ಕಲಿತೀನಿ ಅಂತ ನಾನು ಹೇಳಿಸ್ಕೊ. ಹೇಳಿ ಎಲ್ಲ ಅದು ಹೇಳಿ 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 ಆಯಿತಾ. ಪುಣ್ಯಾತ್ಮ ಯು ಟಿ ಖಾದರ್ಗೂ ನಿನಗಿಂತ ಭಾಷೆ ಇದು, ಆದರೂ ಅವ್ರನ್ನ ನೋಡಿದ್ರೆ ಕೈ ಎತ್ತಿ ಮುಗಿತೀವಿ, because ಸಂಸ್ಕಾರ, ಒಳ್ಳೆ ಮನುಷ್ಯ.
ಆಯ್ತಾ? ಅವ್ರ ತಂದೆ ಯು ಟಿ ಫರೀದ್ ಅವರು, ಅವ್ರಿಗೆ ಕಾಲವಾಗಿದ್ದಾರೆ. ಅವ್ರದ್ದು ಸಮಾಧಿ ಇದ್ರೆ ನಿಮ್ಮದು ಏನೋ ಏನೋ ಅಂತಿರಲ್ಲ ಸಮಾಧಿಗೆ ನೀವು, ಅದು ಮರ್ತ್ಬಿಟ್ಟಿದ್ದೀವಿ. ಬಡ ಮಕಾನೆ ಅಲ್ಲಿ ಹೋಗ್ಬಿಟ್ಟು ದೊಡ್ಡ ಸಮ ಎಲ್ಲಿ ಅವರ ಅವ್ರಗಳ ಹತ್ರ ಹೋಗಿ ಇದು ಮಾಡ್ಕೊಂಡು ಬಾ, ನಿನಗೆ ಒಳ್ಳೇದಾಗುತ್ತೆ. ತರ ಏ ತರ್ ತರ್ಲೆ ಥರ ಮಾತಾಡ್ಕೊಂಡು ಮಂಡ್ಯ ಹಾಸನ ಕಡೆ ಸಿಗಾಕೊಂಡ್ರೆ ಜನ ತರಿದು ಬಿಡ್ತಾರೆ. ನಿನ್ನ ಆಲ್ರೆಡಿ ತರಿಬೇಕಿತ್ತು, ಇನ್ನೂ ಬಿಟ್ಕೊಂಡವ್ರೆ, ಆಯಿತಾ? ನಿಮ್ಮ ಮುಸ್ಲಿಮ್ಸೇ ಮಾಡ್ತಾರೆ. ಏನೋ ಚನ್ನಪಟ್ಟಣ ಗೆದ್ದುಬಿಟ್ಟಿದ್ದೀವಿ, ಇನ್ನೊಂದು ಗೆದ್ದು ಬಾ. ಈಗ ತಾಲೂಕ್ ಪಂಚಾಯತಿ ಝಡ್ಪಿಗೆ ಐದು ಜಿಲ್ಲೆನ ಗೆದ್ದುಬಿಡಿ ನೀವು, ಆಮೇಲೆ ನೋಡೋಣ. ಜಮೀರ್ ಭಾಯ್, ನೀನು ಬೆಳೆದಿದ್ದಂಗೆ ಏನು ಎತ್ತ ಅವೆಲ್ಲ ಬೇಡ, ಆಯಿತು. ನೀನು ನೆನ್ಕೊಳ್ಳೋದು ಇಲ್ಲ ಇಲ್ಲ, ಆದರೆ ಕಾಲಾಯ ತಸ್ಮೈ ನಮ. ನಿನಗೂ ಇದೆಲ್ಲ ಕೊನೆಗೆ ಬಂದು ನಿಂತಿದ್ದೀರಾ, ನಿಮಗೆ ಒಳ್ಳೇದಾಗಲಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ.